ಮುನಿಸನ್ನ ಸರಿಪಡಿಸ್ಕೊಳ್ಳೋದಕ್ಕೆ ನನ್ನ ಹತ್ರ ಒಂದು ಅದ್ಭುತವಾದ ಔಷಧಿ ಇದೆ. ಮುನಿಸನ್ನ ಒಂದು ಟೇಬಲ್ ಮೇಲಿಟ್ಟು ಅದಕ್ಕೆ ಸಂಬಂಧವೇ ಇಲ್ಲದಂತೆ ಇಬ್ಬರು ಅದರಿಂದ ದೂರವಾಗಿ ನಿಂತು ಅದರ ಕಡೆಗೆ ನೋಡಿ. ಈ ಮುನಿಸು ಎಲ್ಲಿಂದ ಹುಟ್ಟಿತು, ಇದರ ಆರಿಜಿನ್ ಯಾವುದು, ಇದಕ್ಕೆ ಕಾರಣ ಯಾರು ಅನ್ನೋದಕ್ಕಿಂತ ಕಾರಣ ಏನು ಅನ್ನೋದನ್ನ ಯೋಚಿಸಿ. ನಿಧಾನವಾಗಿ ನಿಮಗೆ ಅದರ ಪರಿಹಾರ ಗೋಚರಿಸೋಕೆ ಶುರುವಾಗುತ್ತೆ. ಯಾವ ಮುನಿಸನ್ನು ಅವತ್ತೇ ಆ ಕ್ಷಣಕ್ಕೆ ಬಗೆಹರಿಸ್ಕೋತೀವಿ ಅಂತ ಹಠಕ್ ಬೀಳ್ಬೇಡಿ, ಅದು ಗಾಯವನ್ನ ದೊಡ್ಡದು ಮಾಡುತ್ತೆ. ಹಾಗೇನೆ ಯಾವ ಮುನಿಸನ್ನು ತುಂಬಾ ದಿನ ಹಾಗೆ ಬಿಟ್ಟು ಬಿಡಬೇಡಿ, ಅದು ಹಳೆ ನೋವಾಗಿ ವಾಸಿಯಾಗದ ರೋಗವಾಗಿ ಉಳಿದು ಬಿಡುತ್ತೆ. My dear friends, ನಾನು ಮದುವೆ ಆಗಿ ಸುಮಾರು 33 ವರ್ಷ ಆದ್ವು. ನಮ್ಮ ಮಧ್ಯೆ ಮುನಿಸು ಬಂದಿಲ್ಲ ಅಂತಲ್ಲ, ಆದರೆ ಯಾವತ್ತೂ ನಾವು ಅರ್ಧ ಗಂಟೆಗಿಂತ ಹೆಚ್ಚೊತ್ತು ಮಾತು ಬಿಟ್ಟಿಲ್ಲ. That is the secret of killing the ಮುನಿಸು. ಸಾಮಾನ್ಯವಾಗಿ ಒಂದು ಮುನಿಸು ಸಾಯ್ಬೇಕು ಅಂದ್ರೆ ಇಬ್ಬರಲ್ಲಿ ಒಬ್ರು ಇನ್ನೊಬ್ಬರನ್ನ ಕ್ಷಮಿಸಬೇಕು. ಕ್ಷಮಿಸೋದು ಅಂದ್ರೆ ನಾವೇನೋ ಜೀಸಸ್ ಕ್ರೈಸ್ಟ್ ತರ ಅಥವಾ ಮದರ್ ಥೆರೆಸಾ ತರ ಆಗ್ಬಿಡ್ಬೇಕು ಅಂತ ಅಲ್ಲ. ಸ್ಮಾಲ್ ಲಿಟಲ್ ಮಿಸ್ಟೇಕ್ಸ್ಗೆ ಸ್ಮಾಲ್ ಲಿಟಲ್ ಎಕ್ಸ್ಕ್ಯೂಸಸ್. ತಪ್ಪು ಮಾಡಿದೀನಿ ಅಂತ ಅವ್ರಿಗೂ ಗೊತ್ತಾಗ್ಬೇಕು, ಕ್ಷಮಿಸಿದೀನಿ ಅನ್ನೋದು ಇವರಿಗೆ ತುಂಬಾ ಹೊತ್ತು ನೆನಪಿರಬಾರ್ದು. ಅದೊಂಥರ ರಸ್ತೆ ಬದಲಿ ಪಾನಿಪುರಿ ತಿಂದ ಹಾಗೆ, ಮನೆಗೆ ಬಂದು ಒಳ್ಳೆ ಊಟ ಮಾಡಿದ್ಮೇಲೆ ಪಾನಿಪುರಿ ಮರ್ತೋಗುತ್ತೆ ಅಲ್ವಾ? ಹಾಗೆ.